Hi all, welcome back to Mamatha Nagarjun vlogs. ಇವತ್ತು ಶುಕ್ರವಾರ ಬೆಳಗ್ಗೆನೇ ವಿಡಿಯೋನ ಶುರು ಮಾಡ್ತಿದ್ದೀನಿ. ಜೆಪ್ಟೋನಲ್ಲಿ ನಾನು ಹೂವನ್ನೆಲ್ಲ ತರಿಸ್ಕೊಂಡಿದ್ದೆ, ಆದರೆ ತುಂಬ ಅಂದರೆ ತುಂಬ ಮೋಸವಾಗಿತ್ತು. ಹೂವು ಎಲ್ಲ ತುಂಬ ಚಿಕ್ಕ ಚಿಕ್ಕದಾಗಿ ಕೊಟ್ಟಿದ್ದಾರೆ. ದಪ್ಪನಾಗಿ ಹರಳಿರೋ ಅಂಥ ಹೂವು ಇದ್ರೇ ಫೋಟೋಗಿಟ್ಟರೆ ಕಳೆ ಆಗಿರುತ್ತೆ. ತುಂಬ ಚಿಕ್ಕದಾಗಿ ಅನ್ನಿಸ್ತು. ಆ್ಯಂಡ್ ಹಾಗೆ ವೈಟ್ ಕಲರು ಹೂವಲ್ಲಂತೂ ತುಂಬ ಬರೀ ಪುಡಿನೇ ಇತ್ತು. ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ಇವತ್ತಿಟ್ಟು ನಾಳೆ ಚೇಂಜ್ ಮಾಡೋಣ ಅಂತ ಅಡ್ಜಸ್ಟ್ ಮಾಡಿಕೊಂಡೆ. ನಾವು ವಾರಗಳು ಮಾಡೋ ಅಂಥ ದಿನ ಸೋಮವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಕೆಲವೊಬ್ಬರು ಮಂಗಳವಾರ ಗುರುವಾರ ಕೂಡ ಮಾಡ್ತಾರೆ. ಅಂಥ ದಿನಗಳಲ್ಲಿ ನಾವು ಆದಷ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಟ್ರೆ ನಮ್ಮ ಕೆಲಸಗಳು ಕೂಡ ಬೇಗ ಆಗುತ್ತೆ. ಆವತ್ತಿನ ದಿನ ನಾವು ರಿಸ್ಕ್ ತಗೊಂಡು ಮಾಡೋ ಅಂಥ ಟಿಫನ್ನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಕೆಲಸ ಕೂಡ ಲೇಟಾಗಿ ಆಗುತ್ತೆ. ವಾರ ಮಾಡೋವಾಗ ಸುಮ್ಮನೆ ಎಲ್ಲನೂ ಕೆಲಸಗಳೆಲ್ಲ ಹಿಂದೆ ಹೋಗ್ತಾ ಇರುತ್ತೆ. ನಾನಿವತ್ತು ಬೆಳಗ್ಗೆನೆ ಕ್ವಿಕ್ಕಾಗಿ ಮೊಸರನ್ನ ಮಾಡೋಣ ಅಂತ ಮಾಡ್ತಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ, ಆ ಪುಳಿಯೋಗರೆ ಪೌಡ್ರ್ ಖಾಲಿಯಾಗಿತ್ತು. ಸೊ ಅದಕ್ಕೇ ಮೊಸರನ್ನನೇ ಬೇಗ ಮಾಡಿಬಿಡೋಣ ಅಂತ ಒಂದು ಸೈಡಲ್ಲಿ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ನಾನು ಮೊಸರನ್ನಕ್ಕೆ ಅಂತ ಒಗ್ಗರಣೆ ಹಾಕ್ಕೊತಿದ್ದೀನಿ. ನಾನು kitchen ನಲ್ಲಿ ಕುಕ್ ಮಾಡೋವಾಗ ಮಕ್ಕಳು ಮನೇಲಿದ್ದರೆ kitchen ನಲ್ಲೇ ಇರ್ತಾರೆ ಆಟ ಆಡಿಕೊಂಡು. ಹಾಸಿನಿ ಯಾವುದೋ ಒಂದು ಕ್ರಾಫ್ಟ್ ನೋಡಿದ್ಲಂತೆ, ಸೊ ಅದೇ ಪ್ಲಾಸ್ಟಿಕ್ ಕವರ್ ಇದೆಯಾ ಅಂತ kitchen ಗೆ ಬಂದು ಹುಡುಕ್ಬಿಟ್ಟು ಬಾರ್ಬಿಗೆ ಇದರಲ್ಲಿ ಸ್ಕರ್ಟ್ ಮಾಡ್ತೀನಿ ಅಂತ ಏನೋ ಮಾಡ್ತಾ ಇದ್ಲು. ನೆನ್ನೆ ಇದು ಒಂದು ಟ್ಯಾಬ್ಲೆಟ್ ತಗೊಂಡು ಶೂ ಮಾಡಿದ್ದಾರೆ ಬಾರ್ಬಿಗೆ ಅಂದ್ಬಿಟ್ಟು ನಾನೀಗ ತೋರಿಸ್ತಿದ್ದೀನಲ್ಲ, ಒಂದು ಪುಟಾಣಿ ಶೂ ಮಾಡಿದ್ರು. ಅದು ಚೆನ್ನಾಗಿತ್ತು, kitchen ನಲ್ಲೇ ಇಟ್ಟಿದ್ರು. ಸರಿ ನೆನಪಾಯ್ತು, ಅದಕ್ಕೆ ಹಂಗೆ ತೋರಿಸ್ದೆ. ಶುಕ್ರವಾರ ದೇವ್ರಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ನಾನು ಆ ಬಾಳೆಹಣ್ಣ ಹಾಗೆ ಏನಿಡೋದು ಅಂದ್ಬಿಟ್ಟು ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಅದ್ರ ಮೇಲೆ ಒಂದು ಸ್ಪೂನ್ ಜೇನುತುಪ್ಪ ಹಾಗೆ ಒಂದು ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕೆ ಅಂತ ಇಡ್ತೀನಿ. ನಮಗೆ ತುಂಬ ಸಲ ಎಲ್ಲ ಹಣ್ಣು ಎಲ್ಲ ತೊಗೊಂಡು ಬಂದು ಇಡೋದಕ್ಕಾಗಿಲ್ಲ, ಇಲ್ಲ ಅಂದರೆ ಏನಾದರೂ ನೈವೇದ್ಯ ಮಾಡಬೇಕು ಅಂದ್ಕೊಂಡಿರ್ತೀರ, ಪೊಂಗಲ್ಲು ಕೇಸರಿ ಬಾತು ಆ ಥರ ಅದು ಮಾಡೋದಕ್ಕಾಗಿಲ್ಲ ಅನ್ನೋಂಥ ಟೈಮ್ನಲ್ಲಿ ಈ ಥರ ಸಿಂಪಲ್ಲಾಗೆ ಬಾಳೆಹಣ್ಣಿದ್ರೆ ನಾವು ಹಾಗೆ ಬಾಳೆಹಣ್ಣ ಇಡೋ ಬದಲು ಈ ಥರ ಕಟ್ ಮಾಡಿ ಒಂದು ಚೂರು ಸಕ್ಕರೆ ಜೇನುತುಪ್ಪ ಇಲ್ಲ ತುಪ್ಪ ಏನಾದರೂ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ದೇವರಿಗೆ ಒಂದು ಬಟ್ಲಲ್ಲಿ ನೈವೇದ್ಯ ಇಡ್ತೀವಿ ಅನ್ನೋ ಥರ ಫೀಲ್ ಇರುತ್ತೆ. ಹಾಗೆ ಬಾ ಬಾಳೆಹಣ್ಣು ಹಣ್ಣೆಲ್ಲ ಇಡೋ ಬದಲು. ಮೊಸರನ್ನ ಕೂಡ ರೆಡಿ ಆಯಿತು. ಮಕ್ಕಳಿಗೆ ಬೆಳಗ್ಗೆ ಬೇಗ ತಿಂಡಿ ಹಾಕೊಟ್ಬಿಡೋಣ, ತಿನ್ಬಿಡ್ಲಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು, ದೀಪ ಹಚ್ಬಿಟ್ಟು ಬರಬೇಕಾಗಿತ್ತು. ನಾನು ಬೆಲ್ಲದ ದೀಪದ ಆರತಿ ಮಾಡಬೇಕು. ನಾನು ಇದು ಆ್ಯಕ್ಚುಲಿ ಐದನೇ ವಾರ, ನಾನು ಒಂದಿಷ್ಟು ವಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಾಕ್ಟಾಗಿ ಅಂದ್ಕೊಂಡಿಲ್ಲ, ಎರಡು ಥರ ನೆನೆಸ್ಕೊಂಡಿದ್ದೀನಿ. ಒಂಬತ್ತು ವಾರ ಮಾಡ್ತೀನಿ, ಆದರೆ ಹಂಗೆ ಕಂಟಿನ್ಯೂ ಮಾಡಿಕೊಂಡು ಹದಿನಾರು ವಾರನೂ ದೀಪ ಹಚ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಇದು ಬಂದು ನನಗೆ ಐದನೇ ವಾರ, ಐದನೇ ಶುಕ್ರವಾರ ನಾನು ದೀಪ ಹಚ್ಚೋಕ್ಕೆ ಅಂತ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಾನು ಬಂದಿರೋದು ಸೊಲ್ಲಾಪುರದಮ್ಮ, ಸೊನ್ನೆನಹಳ್ಳಿಲಿ ಇರೋವಂಥ ಸೊಲ್ಲಾಪುರದಮ್ಮ ದೇವಿ ದೇವಸ್ಥಾನಕ್ಕೆ. ನಾನು ತುಂಬಾ ನಂಬ್ತೀನಿ ಈ ತಾಯಿನ, ಯಾಕಂದರೆ ನಾನು ಪ್ರತಿ ಸಲ ನನಗೇನಾದರೂ ಒಂದು ಬೇಕು ಅಂತ ಅಂದ್ಕೊಂಡಾಗ ನಾನು ಬಂದು ದೀಪ ಹಚ್ಚಿ, ಆ ದೀಪ ಎಲ್ಲ ಹಚ್ಚಿ ದೇವರಿಗೆ ಆ ದೀಪದಿಂದ ಆರತಿ ಮಾಡಿ ವಾರ ವಾರ ಹೋಗ್ತೀನಿ. ಇಷ್ಟು ವಾರ ಅಂತ ಅಂದ್ಕೊಂಡಿರ್ತೀನಿ, ಅಷ್ಟು ವಾರದೊಳಗಡೆನೆ ನಾನು ಅಂದ್ಕೊಂಡಿರೋದು ನೆರವೇರ್ಬಿಡುತ್ತೆ. ನನಗೆ ಅದು ಸ್ಟಾರ್ಟಿಂಗಿಂದನೇ ಏನೋ ಗೊತ್ತಿಲ್ಲ, ತುಂಬ ನಂಬಿಕೆ ಬಂದುಬಿಟ್ಟಿದೆ. ನಾನು ಸುಮಾರು ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತೀನಿ. ಮದುವೆ ಆಗಿ ಸ್ಟಾರ್ಟಿಂಗ್ ವರ್ಷನೇ ನಾನು ಇಲ್ಲಿ ಬಂದಿದ್ದೆ. ಸೊ ಅವಾಗ ತುಂಬಾ ಚೇಂಜ್ ಆಗಿತ್ತು ದೇವಸ್ಥಾನ. ಏನಂದರೆ ಏನೂ ಇರಲಿಲ್ಲ. ಒಂದು ಏನಂತಾರೆ ದೇವಿಗೆ ಈಗಾನ ಅಟ್ಲೀಸ್ಟ್ ಒಂದು ಕಲ್ಲು ಥರ ಮಂಟಪ ಕಟ್ಟಿದ್ದಾರೆ. ಆವಾಗ ಏನಿರಲಿಲ್ಲ, ಒಂದು ಕಲ್ಲು ಮೇಲೆ ದೇವ್ರನ್ನ ಕೂರಿಸಿದ್ರು. ಅಷ್ಟು ಖಾಲಿ ಒಂದು ಗ್ರೌಂಡಲ್ಲಿ ದೇವರು ಮಧ್ಯದಲ್ಲಿ ಇದ್ರೆ ಹೇಗಿರುತ್ತೆ ಆ ಥರ ಇತ್ತು. ನನ್ನ ಹತ್ರ ಹಳೇದು ಯಾವುದು ಕ್ಲಿಪ್ಪಿಂಗ್ಸ್ ಇಲ್ಲ, ಇದ್ದಿದ್ರೆ ಖಂಡಿತ ಯಾವಾಗಾನ ಸಿಕ್ಕಿದಾಗ ನಾನು ಅದನ್ನ ಶೇರ್ ಮಾಡ್ತೀನಿ. ನಾನು ಬಂದಾಗ ಮಕ್ಕಳಿಗೆ ರಜಾ ಇತ್ತಲ್ವ, ಸೊ ಅವ್ರನ್ನೂ ಕೂಡ ಕರ್ಕೊಂಡು ಬಂದೆ. ಸ್ಕೂಲ್ಗೆ ಹೋಗುವಂಥ ಟೈಮ್ನಲ್ಲಿ ಬರೋದಕ್ಕಾಗೋದಿಲ್ಲ, ಈವ್ನಿಂಗ್ ಬರ್ತೀನಲ್ವಾ, ಈವ್ನಿಂಗ್ ಕೂಡ ಹಚ್ತೀನಿ. ಬೆಳಗ್ಗೆ ಆದರೆ ಬೆಳಗ್ಗೆ ಬಂದು ಹಚ್ತೀನಿ, ಇಲ್ಲಾಂದರೆ ಸಂಜೆ ಆದರೆ ಸಂಜೆ ಹೊತ್ತು ಬರ್ತೀನಿ. ಮಕ್ಕಳು ಇದ್ದರು, ಮಕ್ಕಳು ಬಂದರೆ ನಾನು ಆಲ್ಮೋಸ್ಟ್ ನಾನು ಏನು ಮಾಡೋದಕ್ಕೆ ಹೋಗೋದಿಲ್ಲ, ಅವರೇ ನಾನೇ ಮಾಡ್ತೀನಿ ಅಂತ ಫಸ್ಟೇ ಎಲ್ಲ ತೊಗೊಂಡು ಅವರೇ ರೆಡಿ ಮಾಡ್ತಾರೆ. ಯಾಕಂದರೆ ನನ್ನ ಜೊತೆ ಬಂದು ಬಂದು ಅವರು ನೋಡ್ತಾ ಇರ್ತಾರಲ್ವ, ನಾನು ಯಾವ ಥರ ಮಾಡ್ತಿರ್ತೀನಿ, ಹೇಗೆ ಮಾಡ್ತಿರ್ತೀನಿ ಅಂತ, ಅದನ್ನೆಲ್ಲ ನೋಡಿ ಅವರು ಕೂಡ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಅವ್ರಾಗ ಅವರೇ ಫಸ್ಟ್ ಏನು ಮಾಡಬೇಕು ಅನ್ನೋದನ್ನು ಮಾಡ್ತಾ ಇರ್ತಾರೆ. ನಾನೇನು ಹೇಳ್ಕೊಡೋದೇ ಬೇಡ, ನಾನು ಹೇಳ್ತೀನಲ್ವ, ನಾವು ಏನು ಮಾಡ್ತೀವೋ ಮಕ್ಕಳು ಅದನ್ನೇ ಫಾಲೋ ಮಾಡ್ತಿರ್ತಾರೆ. ಅದಕ್ಕೇ ಮಕ್ಕಳು ಮುಂದೆ ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾಡ್ತಾ ಇರಬೇಕು, ಒಳ್ಳೆ ಥರನೇ ನಡ್ಕೊತಾ ಇರಬೇಕು. ಯಾಕಂದರೆ ಹೇಳಿ ಕಳಿಸೋ ಬದಲು ಮಕ್ಕಳು ನಮ್ಮನ್ನ ನೋಡಿ ಫಾಲೋ ಮಾಡೋದು ಜಾಸ್ತಿ ಅಂತ ನಾನು ವೀಡಿಯೋಸ್ನಲ್ಲಿ ಹೇಳ್ತಾನೆ ಇರ್ತೀನಿ. ನಿಮಗೂ ಕೂಡ ನಾನು ಆ ತಾಯಿ ದರ್ಶನನ ಮಾಡಿಸ್ತೀನಿ. ನೀವು ಕೂಡ ಕೈ ಮುಕ್ಕೊಂಡು ಕೂತಿರೋ ಜಾಗದಲ್ಲೇ ನಿಮ್ಗೆ ಏನು ಬೇಕೋ ಅದನ್ನ ಬೇಡ್ಕೊಳ್ಳಿ. ಆದರೆ ಯಾವತ್ತೂ ಅಷ್ಟೇ ನಮ್ಮ ಆಸೆ ತುಂಬ ಅತಿಯಾಗಿ ನಾವು ಆಸೆ ಪಟ್ಟು ಬೇಡ್ಕೊಳಕ್ಕೆ ಹೋಗ್ಬಾರ್ದು. ಆ್ಯಂಡ್ ನಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆಯೋ, ನಮ್ಮ ಹತ್ರ ಎಷ್ಟು ದುಡಿಮೆ ಇದೆಯೋ ಅದರಲ್ಲಿ ಏನಾಗುತ್ತೋ ಅಷ್ಟನ್ನು ಮಾತ್ರನೇ ಕೇಳ್ಕೊಳ್ಬೇಕು. ಅತಿ ಹೆಚ್ಚಾಗಿ ನಾವು ಕೇಳ್ಕೊಳಕ್ಕೆ ಹೋದರೆ ಅದೆಲ್ಲ ಯಾವತ್ತಿಗೂ ಆಗಲ್ಲ. ನಮ್ಮ ಮಟ್ಟಿಗೆ ನಮ್ಗೆ ಏನು ಬೇಕು ಅನ್ನೋದನ್ನು ನಾವು ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಆ ತಾಯಿ ಕೊಟ್ಟೆ ಕೊಡುತ್ತೆ, ಅದು ನನ್ನ ನಂಬಿಕೆ. ಇದು ಐದನೇ ವಾರ ದೀಪ ಎಲ್ಲ ಹಚ್ಚಿ ಆ ವಾರ ಕಂಪ್ಲೀಟ್ ಆದಮೇಲೂ ನಾನು ಶೇರ್ ಮಾಡ್ತೀನಿ, ಏನು ಅಂದ್ಕೊಂಡಿದ್ದೆ ಏನಾಯಿತು ಅಂದ್ಬಿಟ್ಟು ಕೂಡ ನಾನು ಶೇರ್ ಮಾಡ್ತೀನಿ. ಖಂಡಿತ ಹಾಗೇ ಆಗುತ್ತೆ.
ತುಂಬ ಅಂದರೆ ತುಂಬ ಜನ ಇರ್ತಾರೆ ಪ್ರತಿ ವಾರನೂ ಅಷ್ಟೇ. ವಾರಗಳ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಪೂಜೆ ಮಾಡಬೇಕು ಅಂದರೆ ಇಲ್ಲಿ ನಾವೇ ಮಾಡ್ಕೊಳ್ಬೇಕು, ಯಾವುದೇ ಒಂದು ಪುರೋಹಿತರು ಇರೋದಿಲ್ಲ. ಅವರಾಗವರೇ ಯಾರು ಭಕ್ತಾದಿಗಳು ಬರ್ತಾರೋ ಅವರೇ ದೇವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಊದ್ಕಡ್ಡಿ ಕರ್ಪೂರ ಎಲ್ಲ ಬೆಳಗಿ ದೀಪ ಆರತಿ ಮಾಡಿಬಿಟ್ಟು ಹೋಗಬೇಕು. ಯಾವುದೇ ಒಂದು ಪೂಜಾರಿನೂ ಈ ದೇವಸ್ಥಾನದಲ್ಲಿ ಇರೋದಿಲ್ಲ. ಆ್ಯಂಡ್ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ತುಂಬ ಬಿಸಿಲಿತ್ತು, ಅದಕ್ಕೆ ಬರಬೇಕಾದ್ರೆ ಹಾಗೆ ಐಸ್ ಕ್ರೀಮ್ನ ತೊಗೊಂಡು ಬಂದೆ. ಐಸ್ ಕ್ರೀಮ್ನ ತೊಗೊಂಡು ಬಂದು ಮನೇಲಿ ಎಲ್ರಿಗೂ ಬೌಲ್ಗೆ ಹಾಕಿ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಮೀಶೋಯಿಂದ ಪಾರ್ಸಲ್ ಕೂಡ ಬಂತು, ಒಂದು ಆರ್ಡರ್ ಮಾಡಿದ್ದೆ ನಾನು, ಅದನ್ನು ಕೂಡ ತೊಗೊಂಡು ಬಂದರು. ಸೊ ಅದನ್ನು ಈಸ್ಕೊಂಡು ಹಾಗೆ ಓಪನ್ ಕೂಡ ಮಾಡಿ ನೋಡೋಣ ಅಂತ ನೋಡ್ತಿದ್ದೀನಿ, ಯಾಕಂದರೆ ಕರೆಕ್ಟಾಗಿ ಬಂದಿದೆಯಾ ಸೈಜೆಲ್ಲ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ತಿದ್ದೀನಿ. ನನಗೆ ಸರ್ಚ್ ಮಾಡಿರೋದ್ರಲ್ಲಿ ಎರಡು ಡ್ರೆಸ್ ಇಷ್ಟ ಆಯಿತು. ಸೊ ಅದು ಕಾಂಬೋಲಿತ್ತು, ಸೊ ಚೆನ್ನಾಗಿತ್ತಲ್ವಾ, ಇಷ್ಟ ಆಯಿತು, ನೋಡೋಣ ಯಾವ ಥರ ಇರುತ್ತೆ ಅಂದ್ಬಿಟ್ಟು ತರಿಸ್ಕೊಂಡೆ ನಾನು. ಜಸ್ಟ್ ಒಂದು ಡ್ರೆಸ್ ಸೆಟ್ಗೆ ತ್ರೀ ಹಂಡ್ರೆಡ್ ಟೆನ್ ಏನೋ ಬಿತ್ತು ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು ಕೂಡ. ಒಂದು ಸಿಕ್ಸ್ ಹಂಡ್ರೆಡ್ ಸಮಥಿಂಗಲ್ಲಿ ನನಗೆ ಎರಡು ಡ್ರೆಸ್ ಸೆಟ್ ಬಂತು. ಅಂದರೆ ಕುರ್ತಾ ಮತ್ತು ಪ್ಯಾಂಟ್ ಸೆಟ್ ಬಂದಿದೆ, ಇದಕ್ಕೆ ದುಪ್ಪಟ್ಟ ಇಲ್ಲ. ಬಟ್ ಆ ರೇಟ್ಗೆ ಈ ಬಟ್ಟೆ ಕ್ವಾಲಿಟಿ ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಡೈಲಿ ವೇರ್ಗೆ ಅದಕ್ಕೋಸ್ಕರ ತರಿಸ್ಕೊಂಡೆ. ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಆ್ಯಂಡ್ ನೈಟು ನಾನಿಲ್ಲಿ ಊಟಕ್ಕೆ ಅಂದ್ಬಿಟ್ಟು ನಾನು ಮಧ್ಯಾಹ್ನ ಯಾವುದೇ ಒಂದು ವೀಡಿಯೋ ಮಾಡ್ಕೊಂಡಿಲ್ಲ, ಇದು ರಾತ್ರಿ ವಿಡಿಯೋ. ರಾತ್ರಿ ನಾನು ಚಿಕನ್ ಮಾಡ್ತಿದ್ದೀನಿ, ಚಿಕನ್ ಗ್ರೇವಿ ಮತ್ತು ರೈಸ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ ಸಿಂಪಲ್ಲಾಗೆ. ಯಾಕಂದರೆ ಬೆಳಗ್ಗೆಯಿಂದ ಎಲ್ಲ ಕೆಲಸ ಆಗಿರುತ್ತೆ, ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಈಸಿಯಾಗಿರಲಿ ಅಂದ್ಬಿಟ್ಟು ಯಾವ್ದಾನ ಒಂದು ಗ್ರೇವಿ ಮಾಡಿಕೊಂಡು ರೈಸ್ ಇಲ್ಲ ಅಂದರೆ ಚಪಾತಿ ಮಾಡಿಕೊಂಡು ಊಟ ಮುಗಿಸ್ಕೊತೀವಿ. ನೀವು ಅಂದ್ಕೊಳ್ಬೋದು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಾ, ಮತ್ತೆ ಇವಾಗ ನೈಟು ದೀಪ ಎಲ್ಲ ಹಚ್ಚಿ ಬಂದು ಈಗ ಚಿಕನ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಬೋದು. ಆ ದೇವಿ ದೇವಸ್ಥಾನದಲ್ಲಿ ಕೋಳಿ ಎಲ್ಲ ಕೊಯ್ದು ಅಲ್ಲೇ ನಾನ್ ವೆಜ್ ಅಡುಗೆ ಎಲ್ಲ ಮಾಡ್ತಾರೆ. ಸೊ ಅದರಿಂದ ಏನಾಗೋದಿಲ್ಲ, ನಾನು ಚಿಕನ್ ಮಾಡ್ಕೊಳ್ತೀನಿ ಫ್ರೈಡೇ ಹೊತ್ತು ಕೂಡ. ನನಗೆ ಕಮೆಂಟ್ನಲ್ಲಿ ಕೇಳಿದ್ರಿ, ಪಪ್ಪೀಸ್ಗೆ ಫುಡ್ ಯಾವ ಥರ ಕೊಡ್ತೀರಾ ನೀವು, ಶೇರ್ ಮಾಡಿ ಅಂತ ಕೇಳಿದ್ರಿ. ಸೊ ಅದಕ್ಕೆ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಿದ್ದೀನಿ. ನಾವು ಆ್ಯಕ್ಚುಲಿ ಪೆಡಿಗ್ರಿ ಕೊಡ್ತೀವಿ, ಅಂದರೆ ರಾಯಲ್ ಕೆನಿನ್ ಕೊಡ್ತೀವಿ, ಹಾಗೆ ಪೆಡಿಗ್ರಿ ಕೂಡ ಎರಡೂ ಕೊಡ್ತೀವಿ. ಫುಡ್ಡಲ್ಲಿ ನಿಮ್ಮಿಷ್ಟ ಯಾವ್ದು ಬೇಕಾದರೂ ಕೊಡ್ಬೋದು. ಹಾಗೆ ಮೊಸರನ್ನ ಡೈಲಿ ಮೊಸರನ್ನ ಕೊಡ್ತೀವಿ, ಮಿಸ್ ಮಾಡಿ ಮಿಸ್ ಮಾಡೋದೇ ಇಲ್ಲ ಮೊಸರನ್ನ ಮಾತ್ರ. ಅಂದರೆ ಮೊಸರನ್ನ ಯಾವುದೇ ಒಂದು ಶಿಡ್ಜು ಬ್ರೀಡ್ ಆಗಿರ್ಬೋದು, ಬೇರೆ ಪಪ್ಪೀಸು ಆಗಿರ್ಬೋದು, ಮೊಸರನ್ನ ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಹೊಡೆಯುತ್ತೆ. ಆದರೆ ಅವ್ರಿಗೆ ತಿನ್ನಿಸ್ಬೇಕಾಗುತ್ತೆ ಮೊಸರನ್ನ. ನಮ್ಮ ಅತ್ತೆ ದಿನಾ ಮಧ್ಯಾಹ್ನ ಮೊಸರನ್ನ ಕಲಿಸ್ಬಿಟ್ಟು ತಿನ್ನಿಸ್ತಾರೆ, ಅವರಿಬ್ಬರು ಆರಾಮಾಗಿ ತಿನ್ಕೊಳ್ತಾರೆ. ನಾನು ನೆಕ್ಸ್ಟ್ ಯಾವಾಗಾನ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಹಾಕಿರೋದು ಲಿವರ್ ಅನ್ನ. ಲಿವರ್ ಅನ್ನನ ಸಾಫ್ಟಾಗಿ ಮಾಡಿರ್ತೀವಲ್ಲ, ನಾರ್ಮಲ್ ನಾವೇನು ಅನ್ನ ಮಾಡ್ಕೊಳ್ತೀವಿ ಅದೇ ಅನ್ನ.
ಹಾಗೆ ಅದಕ್ಕೆ ಲಿವರ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ಇಸಕ್ಬಿಟ್ಟು ಇಟ್ಟರೆ ಆ ಸ್ಮೆಲ್ಗೆ ತಿಂದ್ಬಿಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಚಿಕನ್ನು, ಬಾಯ್ಲ್ ಚಿಕನ್ ಮಾಡಿರ್ತೀವಲ್ಲ, ಅಂದರೆ ಖಾರ ಎಲ್ಲ ಏನೂ ಹಾಕಿರಬಾರ್ದು, ಆ ಥರ ಅವ್ರಿಗೆ ಅಂತಲೇ ಬೇಯಿಸಿರ್ತೀವಿ. ಆ ಚಿಕನಲ್ಲಿ ರೈಸ್ನ ಹಾಕ್ಬಿಟ್ಟು ಕಲಿಸ್ಬಿಟ್ಟಿರ್ತೀವಿ. ನಿಮ್ಗೆ ಆ ಥರ ಆಗಿಲ್ಲ ಅಂದರೆ ನೀವು ಮಾಡಿರೋವಂಥ ಚಿಕನ್ ಗ್ರೇವಿ ಏನಾದರೂ ಇದ್ದರೆ ಅದು ಚಿಕನ್ ಪೀಸಸ್ನ ವಾಟರಲ್ಲಿ ವಾಶ್ ಮಾಡಿ ಕೂಡ ನೀವು ಅದನ್ನು ಕೂಡ ಹಾಕೊಬೋದು. ಆದರೆ ಡೈಲಿ ಮೊಸರನ್ನ ಅಂತೂ ಕಂಪಲ್ಸರಿ, ಹಾಗೆ ಲಿವರನ್ನು ಮತ್ತು ಪೆಡಿಗ್ರಿ ಅಂತೂ ಡೈಲಿ ಪೆಡಿಗ್ರಿ ಮಾರ್ನಿಂಗ್ ಟೈಮ್ ಆಗಿರ್ಬೋದು, ಈವ್ನಿಂಗ್ ಹಾಕೇ ಹಾಕ್ತೀವಿ. ಅದಾದಮೇಲೆ ನೆಕ್ಸ್ಟು ಸ್ನ್ಯಾಕ್ಸ್ ಹಾಕ್ತೀವಿ, ಅವ್ರಿಗೆ ಅಂದ್ಬಿಟ್ಟು ಸ್ನ್ಯಾಕ್ಸ್ ಇರುತ್ತಲ್ಲ ಅದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ಯಾರನ್ನ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.